ಅವಳು ಬಟ್ಟಲು ಕಣ್ಣಿನ ಚೆಲುವೆ. ಮಂದಹಾಸ ಬೀರುವ ನಗುವಿನ ಚಿಲುಮೆ. ಆಕಾಶದೆತ್ತರದ ಮನಸ್ಸು. ಕಾಡಿಗೆ ಹಚ್ಚಿ ನುಣುಪಾಗಿ ಕಾಣುವ ಕಣ್ರೆಪ್ಪೆಗಳು. ಬಿಲ್ಲಿನಂತೆ ಎದೆ ಸೆಟೆಸಿ ನಿಂತಿರುವ ಚೂಪಾದ ಹುಬ್ಬುಗಳು. ನೀಳಕಾಯದ ದೇಹ. ಮಿರಿಮಿರಿ ಮಿಂಚುವ ಯಾವುದೇ ಬಂಧನವಿಲ್ಲದೆ ಹಾರಾಡುತ್ತಿರುವ ಉದ್ದ ಕೂದಲುಗಳು. ಎಡಕೈಯಲ್ಲೊಂದು ಕಪ್ಪು ಕೈಗಡಿಯಾರ. ಬಲಕೈಗೆ ವಿಶೇಷ ಆಕೃತಿಯ ಅದ್ಭುತ ಬಳೆಯನ್ನು ಧರಿಸಿದ್ದಳು. ಆ ಚೆಲುವೆಯು ತಿಳಿನೀಲಿ ಬಣ್ಣದ ಸೀರೆಯುಟ್ಟು ಸೆರಗಿನ ಒಂದು ತುದಿಗೆ ಮಾತ್ರ ಪಿನ್ ಹಾಕಿ ಬಂಧಿಸಿದ್ದಳು. ಹಾಗೆ ಮತ್ತೊಂದು ತುದಿಯನ್ನು ಹಾಗೆ ಇಳಿಬಿಟ್ಟಿದ್ದಳು. ಅತಿ ಎತ್ತರವೂ ಅಲ್ಲದ ಅತಿ ಚಿಕ್ಕದೂ ಅಲ್ಲದ ಚಪ್ಪಲಿಯನ್ನು ಧರಿಸಿ ನಡೆದು ಬರುವವಳ ಕಾಲ್ಗೆಜ್ಜೆಯ ಶಬ್ದ ಕತ್ತಲೆಯಲ್ಲಿ ದೀಪದ ಬೆಳಕಿನಂತೆ ಝೇಂಕರಿಸುತ್ತಿತ್ತು. ಅವಳ ಹಣೆಯ ಮೇಲೆ ಮಿಂಚುತ್ತಿರುವ ಚಿಕ್ಕ ಬಿಂದಿ ಪಳಪಳನೆ ಹೊಳೆಯುತ್ತಿತ್ತು. ಯಾಕೆಂದರೆ ಅದರ ತುಂಬೆಲ್ಲ ಹೊಳೆಯುವ ಹರಳುಗಳ ಜೋಡಣೆ ಇತ್ತು. ಆ ಸುಂದರಿಯ ರೂಪ ಕಡಲ ಕಿನಾರೆಯಲ್ಲಿ ತೇಲುತ್ತಿರುವಂತೆ ಭಾಸ ಆಯಿತು. ಇನ್ನೇನು ಹೋಗಿ ಅವಳನ್ನು ಮಾತಾಡಿಸಬೇಕೆಂದು ಅವಳ ಹಿಂದೆಯೇ ಹೊರಟೆ. ಆದರೆ ಅವಳ ನಡಿಗೆಯಲ್ಲಿ ವ್ಯತ್ಯಾಸ ಶುರುವಾಯಿತು. ನನ್ನ ಹೆಜ್ಜೆಯ ಸಪ್ಪಳ ಗ್ರಹಿಸಿದಳು ಅನಿಸುತ್ತೆ. ತನ್ನ ಹೆಜ್ಜೆಯ ವೇಗವನ್ನು ಜಾಸ್ತಿ ಮಾಡಿದಳು. ಅವಳ ಕಣ್ಣು ಭಯದಿಂದ ಅತ್ತಿಂದಿತ್ತ ಓಡಾಡುತ್ತಿತ್ತು. ಕ್ಷಣಾರ್ಧದಲ್ಲಿ ಶರವೇಗದಲ್ಲಿ ನನಗಿಂತ ತುಂಬ ದೂರ ನಡೆದು ಬಿಟ್ಟಿದ್ದಳು. ಅವಳನ್ನು ಹಿಂಬಾಲಿಸಿದ ನನಗೆ ಇದೊಂದು ವಿಚಿತ್ರವೇ ಸರಿ. ಇವಳೇನು ಕಾಲಿಗೆ ಚಕ್ರ ಕಟ್ಟಿದ್ದಾಳಾ? ಇಷ್ಟೊಂದು ಬೇಗ ಹೆಜ್ಜೆ ಹಾಕ್ತಾ ಇದ್ದಾಳಲ್ಲ. ಕತ್ತಲು ಬೇರೆ, ನನಗೋ ಭಯವಾಗತೊಡಗಿತು. ಇವಳು ಸಾಮಾನ್ಯ ಹೆಣ್ಣಾ ಅಥವಾ ನಾಳೆ ಅಮಾವಾಸ್ಯೆಯ ಅಂಗವಾಗಿ ವಾಯುವಿಹಾರಕ್ಕಾಗಿ ಬಂದ ಆತ್ಮವೋ ಎಂದು ನೀಲಿ ಸೀರೆಯ ಬಟ್ಟಲು ಕಣ್ಣಿನ ಹುಡುಗಿ ಹಿಂದೆ ಹೋದ ನನಗೆ ಒಂದೊಂದೇ ದೆವ್ವದ ಸಿನಿಮಾ ನೆನಪಾಗತೊಡಗಿತು. ದಿನಾ ರಾತ್ರಿ ಅಜ್ಜಿ ಹೇಳುತ್ತಿದ್ದ ಭೂತದ ಕತೆ ಕಣ್ಮುಂದೆ ಕಟ್ಟಿದ ಹಾಗಾಯಿತು. ಅರೆ ಏನಿವಳು ತಿರುಗಿ ಕೂಡ ನೋಡುತ್ತಿಲ್ವಲ್ಲ, ನನಗೆ ಆಗುತ್ತಿರುವ ಆತಂಕ ಅವಳಿಗೂ ಆಗುತ್ತಿರಬಹುದಲ್ವೇ ಎಂದು ಯೋಚಿಸಿ ಅವಳನ್ನು ಸಮೀಪಿಸಲು ಪ್ರಯತ್ನಿಸಿದೆ. ರಸ್ತೆಯಲ್ಲಿ ಬೇರೆ ಯಾರೂ ಇಲ್ಲ. ಮುಂದೆ ಆ ಚಂದುಳ್ಳಿ ಚೆಲುವೆ, ಅವಳ ಹಿಂಬಾಲಕನಂತೆ ನಾನು. ದೂರದಲ್ಲೆಲ್ಲೋ ತಂಗಾಳಿಯಲ್ಲಿ ಅಂತ ಹಾಡು ಕೇಳಿಸಿದ ಹಾಗಾಯಿತು. ಮುಂದೆ ಆ ಹಾಡನ್ನು ನೆನೆಸ್ಕೊಳ್ಳೋಕ್ಕೂ ಭಯ ಆಯಿತು. ಒಂದೇ ಸಮನೆ ಶರವೇಗದಲ್ಲಿ ಓಡುತ್ತಿದ್ದ ಅವಳ ಕಾಲುಗಳಿಗೆ ಬ್ರೇಕ್ ಹಾಕಿದಳು. ನನ್ನ ಹಿಂಬಾಲಿಸುವಿಕೆ ಅವಳಿಗೆ ಗೋಚರಿಸಿತು. ನಾನು ಅವಳ ಹತ್ತಿರ ಹೋಗುತ್ತಿದ್ದಂತೆ ನನ್ನ ಕಡೆ ತಿರುಗಿದಳು. ಯಾಕೆ ನನ್ನ ಹಿಂಬಾಲಿಸುತ್ತಿರುವಿರಿ, ಯಾರು ನೀವು ಎಂದು ಒಂದೇ ಸಮನೆ ಉಸುರಿದಳು. ಅವಳ ಸೌಂದರ್ಯಕ್ಕೆ ತಲೆಬಾಗಿದ ನನ್ನ ಹೃದಯ ಎಲ್ಲವನ್ನೂ ಮರೆತಂತಿತ್ತು. ಅವಳ ಪಟಪಟ ಮಾತಾಡೋ ಶೈಲಿ, ಮಾತಾಡುವಾಗ ಮುತ್ತಿಡಬೇಕು ಅನ್ಸೋ ಅವಳ ಅಧರಗಳು, ಅಬ್ಬಾ ದೇವಲೋಕದ ರಂಭೆ ಅನಿಸಿದಳು. ಅವಳ ಮಾತುಗಳು ನನ್ನ ಕಿವಿಯಲ್ಲಿ ಗುಯ್ಗುಡುತ್ತಿರುವಾಗಲೇ ನನ್ನ ಎದೆ ಮೇಲೆ ಕೈಯಿಟ್ಟು ಮಾತಾಡಿ ಅಂದ್ಲು. ಅಬ್ಬೋ, ನಾನು ಸತ್ತೇ ಹೋದ್ನೇನೋ ಅನಿಸಿದ್ದಂತೂ ಸುಳ್ಳಲ್ಲ.
ಥಟ್ಟನೆ ಎಚ್ಚರ ಆಗಿ, ನನ್ನ ಹೆಸರು ಕಿರಣ್ ನಾಯಕ್, ನಮ್ಮೂರು ಇಲ್ಲೇ ಪಕ್ಕದಲ್ಲಿ. ನನ್ನ ಸ್ನೇಹಿತರ ಜೊತೆ ಹೊರಗಡೆ ಧಾಬಾಗೆ ಊಟಕ್ಕೆ ಬಂದಿದ್ದೆ. ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರೋದನ್ನು ನೋಡಿದೆ. ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಿಮ್ಮ ಹಿಂದೆ ಬಂದೆ. ನೀವು ತುಂಬ ವೇಗವಾಗಿ ಬಂದ್ರಿ, ಹಾಗೆ ನಿಮ್ಮ ಹಿಂದೆನೂ ನಾನು ಬಂದೆ. ಆದರೆ ನಿಮ್ಮನ್ನು ಹೇಗೆ ಮಾತಾಡಿಸುವುದು, ನೀವು ತಪ್ಪಾಗಿ ತಿಳಿತೀರೇನೋ ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಇದ್ದೆ. ಇಷ್ಟು ಹೇಳೋ ಅಷ್ಟರಲ್ಲಿ ದೊಡ್ಡ ಉಸಿರೊಂದು ಬಂದೋಯ್ತು. ನಿಮ್ಮ ಹೆಸರೇನು, ನೀವೇಕೆ ಇಷ್ಟು ನಡುರಾತ್ರಿಯಲ್ಲಿ ಹೀಗೆ ಒಬ್ಬರೇ ಹೋಗುತ್ತಿದ್ದೀರಿ, ಅಷ್ಟಕ್ಕೂ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂದೆ. ಆ ಹುಡುಗಿ, ಅದೆಲ್ಲ ನಿಮಗೆ ಬೇಡದೇ ಇರೋ ವಿಷಯ, ನಾನು ನಮ್ಮ ಮನೆಗೆ ಹೋಗುತ್ತಿದ್ದೇನೆ, ನೀವಿನ್ನು ಹೋಗಿ ಎಂದಳು. ನಾನೇನು ಹೇಳೋಕ್ಕೂ ಮುಂಚೆನೇ ಅಲ್ಲಿಂದ ಮುಂದೆ ಹೋದಳು. ನೋಡ್ತಾ ನೋಡ್ತಾ ಇರೋ ಹಾಗೆ ಒಂದು ಮನೆ ಕಾಣಿಸ್ತು. ಹೊರಗಡೆಯಿಂದ ತುಂಬ ಅಲಂಕಾರ ಮಾಡಿದರು. ರಸ್ತೆ ಬಿಟ್ಟು ಸ್ವಲ್ಪ ದೂರದಲ್ಲಿ ನಿಂತು ನೋಡಿದರೆ ಕಾಡಿನ ಹತ್ರ ಒಳಗಿರೋ ಮನೆ ಕಾಣಿಸ್ತು. ಅವಳು ಸರಸರನೆ ನಡೆದೇ ಬಿಟ್ಳು. ಅವಳ ಮನೆಯ ದ್ವಾರ ಬಾಗಿಲು ಪ್ರವೇಶಿಸುತ್ತಿದ್ದಂತೆ ಒಂದು ಹೆಂಗಸು ಬಾಗಿಲು ತೆಗೆದು, ಬಾ ತನುಷ್ಕಾ, ನಿನಗಾಗಿ ಕಾಯುತ್ತಿದ್ದೆ ಎಂದಳು. ದೂರದಲ್ಲಿ ನಿಂತ ನನಗೆ ಅವಳ ಹೆಸರು ಕೇಳಿ ಎಷ್ಟು ಸುಂದರ ಹೆಸರು ಎಂದುಕೊಳ್ಳುವಾಗಲೇ ಮನೆಯ ಮೇಲೆ ಒಂದೆರಡು ಹೆಂಗಸರು ಗಂಡಸರೊಂದಿಗೆ ಅಸಭ್ಯವಾಗಿ ವರ್ತಿಸುವುದನ್ನು ನೋಡಿದೆ. ಎದೆ ಜಲ್ ಎಂದಿತು. ಆದರೆ ತನುಷ್ಕಾ ಒಬ್ಬ ವೇಶ್ಯೆನ ನೆನೆಸ್ಕೊಳ್ಳೋಕೆ ಒಂಥರ ಭಯ ಆಯಿತು. ಅದನ್ನು ಕೇಳಿ ತಲೆ ಸುತ್ತಿದಂತಾಗಿ ಕೆಳಗಡೆ ಬಿದ್ದೆ. ಮತ್ತೆ ವಾಪಸ್ ಎದ್ದಾಗ ನಮ್ಮಮ್ಮ ನನ್ನ ಹತ್ರನೇ ಕುಳಿತಿದ್ರು. ಯಾಕೋ ಮಗನೇ ಹಾಗೆ ಕಿರ್ಚಿದೆ, ಏನಾಯಿತು, ಕೆಟ್ಟ ಕನಸೇನಾದರೂ ಬಿತ್ತಾ ಅಂತ ಕೇಳಿದರು. ಆವಾಗಲೇ ನಂಗೆ ಅರ್ಥ ಆಗಿದ್ದು, ಇಷ್ಟೊತ್ತು ನಾನು ಕಂಡಿದ್ದು ಕನಸು. ಆ ಅಪ್ರತಿಮ ಸುಂದರಿ ತನುಷ್ಕಾ ನಿಜವಾಗ್ಲೂ ನನ್ನ ಕಣ್ಮುಂದೆ ಬಂದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಅವಳನ್ನು ಮತ್ತೆಂದೂ ಆ ಕಡೆ ಆ ಭಯಾನಕ ಜಗತ್ತಿಗೆ ಹೋಗೋಕೆ ಬಿಡ್ತಿರ್ಲಿಲ್ಲ. ಈ ಥರ ಮನಸ್ಸಲ್ಲಿ ಯೋಚಿಸಿ ಅಮ್ಮನಿಗೆ ಏನಿಲ್ಲಮ್ಮ ಅಂತ ಹೇಳಿ ಮತ್ತೆ ಕಚೇರಿಗೆ ಹೋಗೋದು ನೆನಪಾಗಿ ಅಲ್ಲಿಂದ ಎದ್ದು ಬಂದೆ. Thank you for watching.